ಹೆಂಗ್ರಿ?
ಆಲಮಟ್ಟಿ ಜಲಾಶಯದ ಹಿನ್ನೀರಿನಲ್ಲಿ 524.256 ಮೀಟರ್ ಹೆಚ್ಚಿಸಿದಲ್ಲಿ ಹಿನ್ನೀರಿನಲ್ಲಿ 188 ಗ್ರಾಮಗಳ ಸುಮಾರು 75,563 ಎಕರೆ ಜಮೀನು ಮುಳುಗಡೆ ಆಗಲಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ RB Timmapur ತಿಳಿಸಿದ್ದಾರೆ.
6,000 ಐತೆ. ಜಮಖಂಡಿದು 27 ಐತೆ. ಈ ಬಾಗಲಕೋಟೆಯಲ್ಲಿ ಹಾಗೂ ಬೀಳಗಿನಲ್ಲಿ ವಿಲೇಜ್ ಅಲ್ರಿ?
ಅವರು ಜಿಲ್ಲಾಡಳಿತ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮೂರನೇ ಹಂತದ ಯೋಜನೆ ಅನುಷ್ಠಾನಕ್ಕೆ ಸರ್ಕಾರ ಬದ್ಧವಾಗಿದೆ.
75,000ದಾಗ.
ಈ ಹಿನ್ನೆಲೆಯಲ್ಲಿ ಪ್ರಾಧಿಕಾರ ರಚನೆ ಮಾಡಿ ಸಂಬಂಧಪಟ್ಟ ರೈತರಿಗೆ ಸೂಕ್ತ ಪರಿಹಾರಧನ ನೀಡುವ ನಿಟ್ಟಿನಲ್ಲಿ ಸರ್ಕಾರ ಮುಂದಾಗಿದೆ ಎಂದು ತಿಳಿಸಿದರು. ಕೃಷ್ಣಾ ಮೇಲ್ದಂಡೆ ಯೋಜನೆಯ ಮೂರನೇ ಹಂತದ ಭೂ ಸ್ವಾಧೀನ, ಪುನರ್ವಸತಿ ಮತ್ತು ಪುನರ್ ನಿರ್ಮಾಣದ ಕುರಿತು ಸಚಿವರು ಏನಂತ ಹೇಳಿದ್ದಾರೆ ನೋಡಿ.
ಮುಳುಗಡೆ ಜಮೀನ 75,563, ಅದರಲ್ಲಿ ಭೂ ಸ್ವಾಧೀನ ಪಡಿಸಿಕೊಂಡಂಥದ್ದು 2,543 ಎಕರೆ. 73,020 ಎಕರೆ ಭೂ ಸ್ವಾಧೀನಪಡಿಸಿಕೊಳ್ಬೇಕಾಗಿದೆ. ಪುನರ್ವಸತಿ ಕೇಂದ್ರಗಳಿಗೆ 6,467 ಎಕರೆ ಬೇಕಾಗಿತ್ತು. ಅದರಲ್ಲಿ 3,392 ಎಕರೆ ಭೂ ಸ್ವಾಧೀನ ಪಡಿಸಿಕೊಂಡಿದ್ದೀವಿ. ಇನ್ನು 3,075 ಎಕರೆ ಭೂ ಸ್ವಾಧೀನ ಪಡಿಸಿಕೊಳ್ಬೇಕಾದಂಥದ್ದಿದೆ. ಒಟ್ಟು 1,33,867 ಭೂಮಿ ಜಮೀನು ಅವಶ್ಯಕತೆ ಇತ್ತು. ಅದರಲ್ಲಿ 29,566 ಭೂಮಿಯನ್ನು ಸ್ವಾಧೀನಪಡಿಸಿಕೊಳ್ಳುವಂಥದ್ದಾಗಿದೆ. ಇನ್ನೂ 1,04,301 ಎಕರೆ ಭೂ ಸ್ವಾಧೀನಪಡಿಸಿಕೊಳ್ಬೇಕಾಗಿದೆ. ಕಟ್ಟಡಗಳು, ಗ್ರಾಮಗಳು 20 ಇವತ್ತು ಅವುಗಳನ್ನ ಶಿಫ್ಟ್ ಮಾಡಬೇಕಾದದ್ದಿದೆ. ಹೀಗೆ ಇಲ್ಲಿವರೆಗೆ ನಿಮಗೆ ಆ ಪಕ್ಷಿ ನೋಟವನ್ನು ನಾನು ಕೊಟ್ಟಿದ್ದೇನೆ. 17ರಲ್ಲಿ ಸದರಿ ಯೋಜನೆ ಅನುಷ್ಠಾನಕ್ಕಾಗಿ 51,148 ಕೋಟಿ ಮೊತ್ತದ ಅಂದಿನ ಕಾಂಗ್ರೆಸ್ ಸರ್ಕಾರ ಅನುಮೋದನೆ ನೀಡಿತ್ತು. ಅದರಲ್ಲಿ ಭೂಸ್ವಾಧೀನಕ್ಕಾಗಿ 17,627 ಕೋಟಿ ಪರಿಷ್ಕೃತ ಮೊತ್ತವನ್ನು ಮೀಸಲಿಡಲಾಗಿತ್ತು. ಈ ಪೈಕಿ ಇಲ್ಲಿವರೆಗೆ 2025ರವರೆಗೆ ಭೂ ಸ್ವಾಧೀನಪಡಿಸಿಕೊಂಡಂಥದ್ದು 29,566 ಎಕರೆ ಕ್ಷೇತ್ರಕ್ಕೆ ಇಲ್ಲಿವರೆಗೆ 3,798.47 ಕೋಟಿ ವೆಚ್ಚವನ್ನು ಭರಿಸಲಾಗಿದೆ. ಹಿಂದಿನ ಸರ್ಕಾರ ಬೊಮ್ಮಾಯಿ ಸಾಹೇಬರ ನೇತೃತ್ವದ ಸರ್ಕಾರ ಎರಡು ಹಂತದಲ್ಲಿ ಭೂಮಿಯನ್ನು ಸ್ವಾಧೀನಪಡಿಸ್ಕೊಳ್ಬೇಕಂತಕ್ಕಂಥ ತೀರ್ಮಾನ ತೆಗೆದುಕೊಂಡಿದ್ರು. ಆಲಮಟ್ಟಿ ಹಿನ್ನೆಲೆಯಿಂದ ಮುಳುಗ್ತಕ್ಕಂಥ ಭೂಮಿಗಳಿಗೆ ಆವತ್ತು ಒಣ ಭೂಮಿಗೆ 20 ಲಕ್ಷ ರೂಪಾಯಿ, ನೀರಾವರಿ ಭೂಮಿಗೆ 24 ಲಕ್ಷ ರೂಪಾಯಿ ಎಕರೆಗೆ ಕೊಡಬೇಕಂತೇಳಿ ಹಿಂದಿನ ಸರ್ಕಾರ ತೀರ್ಮಾನ ಆಗಿತ್ತು. ಈಗ ನಮ್ಮ ಸರ್ಕಾರ ಒಣ ಬೇಸಾಯಕ್ಕೆ 30 ಲಕ್ಷ, ನೀರಾವರಿಗೆ 40 ಲಕ್ಷ ರೂಪಾಯಿಗಳನ್ನು ಕೊಡಲು ತೀರ್ಮಾನಿಸಿದ್ದೀವಿ. ಕೆನಲ್ಗಳಿಗಾಗಿ ನೀರಾವರಿಗೆ 30 ಲಕ್ಷ ಹಾಗೂ ಒಣ ಬೇಸಾಯಿಗೆ 25 ಲಕ್ಷ ಕೊಡಬೇಕಂತ ತೀರ್ಮಾನ ತೆಗೆದುಕೊಂಡಿದ್ದೀವಿ. ಇನ್ನು R&R ವಿಷಯದಲ್ಲಿ ಒಂದು ಪ್ರಾಧಿಕಾರ ರಚನೆ ಮಾಡಬೇಕು ಹಾಗೆ ಅಂತಕ್ಕಂಥದ್ದು, ಆ ಯೋಜನೆಗೆ ಸಂಬಂಧಿಸಿದಂತೆ ಎಲ್ಲ ಪ್ರಕರಣಗಳನ್ನ ಪ್ರಾಧಿಕಾರದಲ್ಲಿ ಇತ್ಯರ್ಥಗೊಳಿಸಲಿಕ್ಕೆ ಒಂದು ತೀರ್ಮಾನ ತೆಗೆದುಕೊಳ್ಳಲಾಗಿದೆ. ನ್ಯಾಯಾಲಯಗಳಲ್ಲಿ ದಾಖಲೆ ಆದಂಥ ಹಲವಾರು ಪ್ರಕರಣಗಳಿಗೆ ರೈತರಿಗೆ ಮನವರಿಕೆ ಮಾಡಿಕೊಡ್ತಕ್ಕಂಥ ಕೆಲಸ ನಾವು ಮಾಡ್ತಾ ಇದ್ದೀವಿ. ಅದರಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಪರಿಷ್ಕರಿಸಿದ ಕನ್ಸೆಂಟ್ ಅವಾರ್ಡ್ ದರಗಳ ಅಂದಾಜು ಭೂ ಸ್ವಾಧೀನಕ್ಕಾಗಿ 70ರಿಂದ 75 ಸಾವಿರ ಕೋಟಿ ತಗಲಬಹುದು ಹಾಗೆ ಅಂತಕ್ಕಂಥ ಅಂದಾಜಿದೆ. ಅದನ್ನು 3 ವರ್ಷಗಳಲ್ಲಿ ಮುಗಿಸ್ಬೇಕಂತ ಹೇಳಿ ಈಗಿನ ಸರ್ಕಾರ ತೀರ್ಮಾನ ತೆಗೆದುಕೊಂಡಿದೆ.
ಬಾಗಲಕೋಟೆಯ ನವನಗರದ ಅಂಬೇಡ್ಕರ್ ಭವನದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರ ಮತ್ತು ಮಹಿಳಾ ಹಾಗೂ ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯ ಸೇರಿದಂತೆ ವಿವಿಧ ಇಲಾಖೆಗಳ ಸಹಯೋಗದಲ್ಲಿ ಜಿಲ್ಲಾ ಮತ್ತು ತಾಲೂಕಾ ಮಟ್ಟದ ಪೋಷಣ್ ಮಾಸಾಚರಣದ ಜಾಗೃತಿ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಸ್ವಾಸ್ಥ್ಯ ನಾರಿ ಸಶಕ್ತ ಕುಟುಂಬ ಅಭಿಯಾನ ಕಾರ್ಯಕ್ರಮದ ಹಿನ್ನೆಲೆ ಜಿಲ್ಲಾಧಿಕಾರಿ ಎಂ ಸಂಗಪ್ಪ ಅವರು ಜ್ಯೋತಿ ಬೆಳಗಿಸುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಜನಿಸುವ ಪ್ರತಿಯೊಬ್ಬ ಮಗು ದೇಶದ ಆಸ್ತಿಯಾಗಬೇಕೆಂಬ ಉದ್ದೇಶದಿಂದ ಗರ್ಭಾವಸ್ಥೆಯಲ್ಲೇ ಹೆರಿಗೆಯಲ್ಲಾಗುವಂಥ ಅಪಾಯ ತಪ್ಪಿಸುವ ನಿಟ್ಟಿನಲ್ಲಿ ಈ ಪೋಷಣ್ ಮಾಸಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿದೆ. ಗರ್ಭಾವಸ್ಥೆಯಲ್ಲಿ ಸಮಯದಲ್ಲಿ ಕಬ್ಬಿಣಾಂಶ ಕೊರತೆಯಿಂದಾಗಿ ತಾಯಂದಿರು ಮರಣ ಹೊಂದುತ್ತಾರೆ. ಆರೋಗ್ಯ ಅಮೂಲ್ಯವಾಗಿದ್ದು ತಮ್ಮ ಜೀವನದ ಕಳೆದುಕೊಳ್ಳುವಂತಾಗಬಾರದು. ಗರ್ಭಿಣಿ ಮಹಿಳೆಯರು ರಕ್ತ ತಪಾಸಣೆ ಮಾಡಿಸಿಕೊಂಡವರು ತಮ್ಮ ಆರೋಗ್ಯವನ್ನು ಉತ್ತಮವಾಗಿ ಇಟ್ಟುಕೊಳ್ಳಬೇಕಾಗಿದೆ. ಇದರಿಂದ ಆರೋಗ್ಯವಂತ ಸಮಾಜದಲ್ಲಿ ಆರೋಗ್ಯವಂತ ಮಗು ಕೊಡಲು ಸಾಧ್ಯವಾಗಿದೆ ಎಂದು ತಿಳಿಸಿದರು.
ಇದೇ ಸಮಯದಲ್ಲಿ ಗರ್ಭಿಣಿಯರ ಮಹಿಳೆಯರಿಗೆ ಸೀಮಂತ ಕಾರ್ಯಕ್ರಮ ನೆರವೇರಿಸಲಾಯಿತು. 5 ಜನ ಗರ್ಭಿಣಿ ಮಹಿಳೆಯರಿಗೆ ಆರತಿ ಬೆಳಗಿಸಿ ವಿಶೇಷ ರೀತಿಯಿಂದ ಸೀಮಂತ ಕಾರ್ಯಕ್ರಮ ನೆರವೇರಿಸಲಾಯಿತು. ಚಿಕ್ಕ ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನು ಜಿಲ್ಲಾಧಿಕಾರಿ ಸೇರಿದಂತೆ ಇತರ ಗಣ್ಯರು ಮಕ್ಕಳಿಗೆ ಉಣಿಸುವ ಮೂಲಕ ಪೌಷ್ಟಿಕ ಆಹಾರ ಸೇವನೆ ಬಗ್ಗೆ ಜಾಗೃತಿ ಮೂಡಿಸಲಾಯಿತು. ಬೇಟಿ ಪಡಾವೋ ಬೇಟಿ ಬಚಾವೋ ಯೋಜನೆ ಹಿನ್ನೆಲೆ 3 ಹೆಣ್ಣು ಮಕ್ಕಳ ಹುಟ್ಟುಹಬ್ಬ ಆಚರಣೆ ನೆರವೇರಿಸಲಾಯಿತು. ಈ ಸಂದರ್ಭದಲ್ಲಿ ವಿಕಲಚೇತನರ ಹಾಗೂ ಹಿರಿಯ ನಾಗರಿಕರ ಸಬಲೀಕರಣ ಇಲಾಖೆಯ ಜಂಟಿ ನಿರ್ದೇಶಕರಾಗಿರುವಂಥ ನಟರಾಜ್, ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ ಕೃಷಿ ವಿಜ್ಞಾನ ಕೇಂದ್ರದ ವಿಷಯ ತಜ್ಞೆ ಡಾಕ್ಟರ್ ರಮೀತ್ ಅವರು ಪೌಷ್ಟಿಕ ಆಹಾರದ ಬಗ್ಗೆ ವಿವರವಾಗಿ ತಿಳಿಸಿಕೊಟ್ಟರು. ಈ ಸಂದರ್ಭದಲ್ಲಿ ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಸದಸ್ಯರ ಕಾರ್ಯದರ್ಶಿ ಚಂದ್ರಶೇಖರ್ ದಿಡ್ಡಿ ಅವರು ಅಂಗನವಾಡಿ ಕಾರ್ಯಕರ್ತರೊಂದಿಗೆ ಸಂವಾದ ನಡೆಸಿದರು.
ಬಿಟ್ಟು ಒಂದು ಗೋಪಾಲಕೃಷ್ಣ ಅಡಿಗ ಹೇಳ್ತಾರೆ, ಇರುವುದನ್ನು ಬಿಟ್ಟು ಇರುವುದರಿಗೆ ಸಾಗುವುದು ಜೀವನ ಅಂತ. ಪ್ರತಿಯೊಬ್ಬರು ನಾವು ಜೀವನದಲ್ಲಿ ಹಾಗೇ ಇರ್ತದೆ. ಯಾವ್ದು ಇದ್ದಂತೂ ಇದ್ದಿದ್ದನ್ನು ನಾವು ತೊಗೊಂಡು ಬಿಟ್ಬಿಟ್ಟು ಇರದೇ ಇರೋ ಕಡೆಗೆ ಯೋಚನೆ ಮಾಡಿ ನಮ್ಮ ಅಮೂಲ್ಯವಾದ ಜೀವನವನ್ನು ನಾವು ಕೂಡ ಕಳ್ಕೊತಾ ಇರೋದು ನನಗೂ ಅನಿಸುತ್ತೆ, ಇನ್ಕ್ಲೂಡಿಂಗ್ ನಾವು. ಅದೇ ಗೋಪಾಲಕೃಷ್ಣ ಅಡಿಗರು ಹೇಳಿದ ಒಂದು ಮಾತು, ಬಾಬಾ ಸಾಹೇಬ್ ಅಂಬೇಡ್ಕರ್ ಒಂದು ಮಾತು ಹೇಳಿದ್ದಾರೆ, ರಾಷ್ಟ್ರ ಅಭಿವೃದ್ಧಿ ಅಂದರೆ ಬರೀ ಜನರ ಆರೋಗ್ಯ ಮತ್ತು ಶಿಕ್ಷಣದ ಅಭಿವೃದ್ಧಿ. ಜನರ ಆರೋಗ್ಯದಿಂದ ಮತ್ತು ಶಿಕ್ಷಣ ಆಗಿದ್ದ ಮಾತ್ರ ಅಭಿವೃದ್ಧಿ ಆಗುತ್ತೆ. ನಾವು ಸಂಪತ್ತು, ಇಂಡಸ್ಟ್ರಿ ಎಲ್ಲ ಬರಬೇಕು, ಅದ್ರ ಜೊತೆಗೆ ಆರೋಗ್ಯ ಭಾಳ ಇಂಪಾರ್ಟೆಂಟ್ ಅಂತ ಅದನ್ನು ಕೂಡ ಹೇಳ್ತಾರೆ. ಈಗಾಗಲೇ ನಮ್ಮಲ್ಲಿ ನಮ್ಮ ಸರ್ಕಾರದಿಂದ ಹಲವಾರು ಕಾರ್ಯಕ್ರಮಗಳನ್ನು ಆಯೋಜಿಸಲಾಗಿದೆ. ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಅಂಗನವಾಡಿ ಕೇಂದ್ರಗಳಲ್ಲಿ ಮಕ್ಕಳ ವೃದ್ಧಿ ಮೇಲ್ವಿಚಾರಣೆ, ಗರ್ಭಿಣಿ ಮತ್ತು ಬಾಣಂತಿ ತಾಯಿಯರಿಗೆ ಪೋಷಣಾ ಅರಿವು ಶಿಬಿರಗಳು, ಶಾಲೆ ಮತ್ತು ಗ್ರಾಮಗಳಲ್ಲಿ ಪೋಷಣ ತೋಟ, ಕಿಚನ್ ಗಾರ್ಡನ್ ಅದ್ರದ್ದು ಕೂಡ ಅರಿವು ಮೂಡಿಸ್ತಾ ಇದ್ದಾರೆ. ರಾಗಿ, ತುಪ್ಪ, ಹಸಿರು ಸೊಪ್ಪು, ಕಾಳು, ಬೇರು ಪದಾರ್ಥದ ಬಳಕೆ ಬಗ್ಗೆಯೂ ಹೇಳಿದ್ದಾರೆ. ಇದೊಂದು ಮಾಸಾಚರಣೆ ಆಗಬಾರ್ದು. ನಾವೆಲ್ಲ ಇದು ಅರಿವು, ಸಮತೋಲನ ಆಹಾರ ಮತ್ತು ತಾಯಿ ಹಾಲಿನ ಪ್ರೋತ್ಸಾಹ, ಸ್ವಚ್ಛತೆ ಅರಿವು ಮೂರು ನೋಡಿ. ಮಕ್ಕಳಿಗೆ ಹುಟ್ಟಿದಾಗ ಏನು ತಾಯಿ ಹಾಲು ಕುಡಿಸ್ತಾರ, ಅದಕ್ಕಿಂತ ಶ್ರೇಷ್ಠವಾದದ್ದು ಯಾವುದಿಲ್ಲ. It has been proven by UNICEF, ಅದನ್ರಿ ಕರೆಕ್ಟಲ್ಲ?
ಯುನಿಸೆಫ್ನಲ್ಲಿ ಹೇಳಿದಾರೆ, ಎದೆ ಹಾಲು ಉಣಿಸೋದು ಭಾಳ ಅದು ಇಮ್ಯುನಿಟಿ ಸಿಗುತ್ತೆ ಮಕ್ಕಳಿಗೆ. ಯಾವುದೇ ಮುಂದೆ ರೋಗಗಳು ಬರದೇ ಆದಾಗೆ ಆ ಒಂದು ಇದು ಅಷ್ಟು ಶಕ್ತಿ ಇದೆ ತಾಯಿ ಹಾಲಿನ ಇದು. ಹಾಗೆ ಕುವೆಂಪು ಹೇಳಿದನ್ನು ನೆಲವನ್ನು ನೆನೆಸಿ ಬೆಳೆಯಲಿ ಬಾಳು. ಅದೇ ಮಾದರಿ ನಾವೆಲ್ಲರೂ ಆಹಾರದಿಂದಲೇ ಪೋಷಣ ಕ್ರಾಂತಿ ಮಾಡಬೇಕಾಗಿದೆ.
ಸೆಪ್ಟೆಂಬರ್ 22ರಿಂದ ಆರಂಭಿಸಲಿರುವ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಜನಗಣತಿ ಸಮಯದಲ್ಲಿ ಬಸವ ತತ್ವ ಪಾಲಕರೆಲ್ಲ ಧರ್ಮದ ಕಾಲಮಿನಲ್ಲಿ ಲಿಂಗಾಯತ ಎಂದು ನಮೂದಿಸುವಂತೆ ಜಾಗತಿಕ ಲಿಂಗಾಯತ ಮಹಾಸಭಾದ ಜಿಲ್ಲಾಧ್ಯಕ್ಷರಾಗಿರುವಂತಹ ಅಶೋಕ್ ಬರ್ಗುಂಡಿ ಮನವಿ ಮಾಡಿಕೊಂಡಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಬಸವ ಸಂಸ್ಕೃತಿ ಪ್ರತಿಪಾದಕರು ಮೊದಲಿನಿಂದಲೂ ಸ್ವತಂತ್ರ ಲಿಂಗಾಯತ ಧರ್ಮಕ್ಕಾಗಿ ಹೋರಾಡುತ್ತಲೇ ಬಂದಿವೆ. ಸಮ ಸಮಾಜ ಸಿದ್ಧಾಂತ ಲಿಂಗಾಯತ ಸಂಸ್ಕೃತಿ ಇದು ಎಲ್ಲರನ್ನೂ ಒಳಗೊಳ್ಳುವ ಸಂಸ್ಕೃತಿಯಾಗಿದೆ. ಲಿಂಗಾಯತ ಅಸ್ಮಿತೆ ಉಳಿಸಿಕೊಳ್ಳುವ ಗಣತಿ ಸಮಯದಲ್ಲಿ ಧರ್ಮದ ಕಾಲಂನಲ್ಲಿ ಲಿಂಗಾಯತ ಎಂದು ಬರೆಸಬೇಕು ಎಂದು ಮನವಿ ಮಾಡಿಕೊಂಡರು. ಬೆಂಗಳೂರಿನಲ್ಲಿ ಅಕ್ಟೋಬರ್ 5ರಂದು ಬಸವ ಸಂಸ್ಕೃತಿ ಅಭಿಯಾನದ ಸಮಾರೋಪ ಸಮಾರಂಭ ಅರಮನೆ ಮೈದಾನದಲ್ಲಿ ಜರುಗಲಿದೆ. ಬಸವಣ್ಣನವರು ಸಾಂಸ್ಕೃತಿಕ ನಾಯಕರು ಎಂದು ಘೋಷಿಸಿದ ಸರ್ಕಾರದ ಪ್ರತಿನಿಧಿಗಳಿಗೆ ಸನ್ಮಾನ ನಡೆಯಲಿದೆ ಎಂದು ಅವರು ತಿಳಿಸಿದರು. ಈ ಸಂದರ್ಭದಲ್ಲಿ ಬಸವರಾಜ್ ಕಡಪಟ್ಟಿ, ಶ್ರೀಶೈಲ್ ಕರಿಶಂಕರಿ, ಗುರುಬಸವ ಸಿಂಧನೂರ್, ಬಸವರಾಜ್ ಅನಗವಾಡಿ, ಶೋಭಾ ಹುಳಗಬಾಳೆ, ಗಿರಿಜಾ ಹೊಸಮನಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಬಂದ ಹಿನ್ನೆಲೆಯಲ್ಲಿ ಇದು ಮತ್ತೆ ಮೈ ಕೊಡವಿಕೊಂಡು ಸಮಾನತೆಯ ಅಂಶಗಳನ್ನು ರೂಢಿಸಿಕೊಳ್ಳುವ ಹಿನ್ನೆಲೆಯಲ್ಲಿ ಮತ್ತೆ ಇದು ಎಲ್ಲರ ಎದುರಿಗೆ ಪ್ರತ್ಯಕ್ಷವಾಯಿತು. ಇಡೀ ಈ ಜಗತ್ತು ಸಮಾನತೆಯಿಂದ ಸ್ವಾತಂತ್ರ್ಯವನ್ನು ನಿಜ ಹಕ್ಕಿನ ಹಿನ್ನೆಲೆಯಲ್ಲಿ ಅನುಭವಿಸುವಂತಹ ಒಂದು ಪ್ರಸಂಗಕ್ಕೆ ಇದು ತನ್ನನ್ನು ತೆರೆದುಕೊಂಡಿತು. ಇಡೀ ಜಗತ್ತಿನ ಮನಸ್ಸನ್ನು ಇದು ತನ್ನೆಡೆಗೆ ಸೆಳೆಯಿತು. ಹೀಗಾಗಿ ಎಲ್ಲ ಧರ್ಮಗಳಿಗಿಂತಲೂ ಕೂಡ ಭಿನ್ನವಾಗಿರುವಂತಹ ಧರ್ಮ ಅಂತಂದ್ರೆ ಆಚರಣೆ. ಒಂದು ಧರ್ಮಕ್ಕೂ ಒಂದು ಸಿದ್ಧಾಂತ ಅನ್ನಂತ ಇರ್ತದೆ. ಲಿಂಗಾಯತ ಧರ್ಮಕ್ಕೆ ಸಮಾನತೆಯೇ ಅದರ ಮೂಲ ಸಿದ್ಧಾಂತ, ಸಮಾನತೆಯೇ ಲಿಂಗಾಯತ ಧರ್ಮದ ಮೂಲ ಸಿದ್ಧಾಂತ. ಸರ್ವ ಸಮಾನತೆಯನ್ನು ಒಪ್ಪಿಕೊಳ್ಳುವಂತಹ ಸಿದ್ಧಾಂತಕ್ಕೆ ಅನುಗುಣವಾಗಿ ತನ್ನ ಆಚರಣೆಗಳನ್ನು ಇದು ರೂಢಿಸಿಕೊಂಡು ಒಂದು ಹೊಸ ಸಿದ್ಧಾಂತವಾಗಿ ತಲೆದೇರಿರುವ ಹಿನ್ನೆಲೆಯಲ್ಲಿ ಲಿಂಗಾಯತವನ್ನು ಸ್ವತಂತ್ರ ಧರ್ಮ ಅಂತ ಪರಿಗಣಿಸಬೇಕು ಅನ್ನುವಂತಹ ಸಮಸ್ತ ಲಿಂಗಾಯತ ಜನರ ಒಕ್ಕೊರಲಿನ ಧ್ವನಿಯನ್ನು ಸುಮಾರು 150 ವರ್ಷಗಳಿಂದ ಈ ಧ್ವನಿಯನ್ನು ಈ ಸಮುದಾಯ ಕೇಳುತ್ತಲೇ ಬಂದಿದೆ ಆಳುವವರಿಗೆ. ಇತ್ತೀಚೆಗೆ ಅದು ಚಳುವಳಿಯ ರೂಪವನ್ನು ಪಡೆದುಕೊಂಡು ಸಣ್ಣ ಪುಟ್ಟ ಇತ್ತೀಚೆಗೆ 400 ವರ್ಷಗಳ ಹಿಂದೆ ಹುಟ್ಟಿರುವಂತಹ ಧರ್ಮಗಳೂ ಕೂಡ ಸ್ವತಂತ್ರ ಧರ್ಮದ ಸ್ಥಾನವನ್ನು ಪಡೆದಿರುವಂತಹ ಹಿನ್ನೆಲೆಯಲ್ಲಿ ಈ ಧರ್ಮವೂ ಕೂಡ ಸ್ವತಂತ್ರ ಧರ್ಮದ ಮಾನ್ಯತೆಯನ್ನು ಸಂವಿಧಾನದತ್ತವಾಗಿ ಪಡಿಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಜಾಗತಿಕ ಲಿಂಗಾಯತ ಮಹಾಸಭೆ ಹುಟ್ಟಿಕೊಂಡು ಲಿಂಗಾಯತ ಅಂತ ತಿಳ್ಕೊಂಡು ನಮ್ಮನ್ನು ಪರಿಗಣಿಸಬೇಕು ಅನ್ನುವಂತಹ ಹಿನ್ನೆಲೆಯಲ್ಲಿ ಅದು ಚಳುವಳಿಗಳನ್ನು ರೂಪಿಸಿಕೊಳ್ತಾ ಬಂದಿದೆ. ಇತ್ತೀಚೆಗೆ ತಮಗೆಲ್ಲರಿಗೂ ಕೂಡ ತಿಳಿದಿರುವ ಹಾಗೆ ಬಸವ ಸಂಸ್ಕೃತಿ ಅಭಿಯಾನ ಅಂದರೆ ಸಮಾನತೆಯ ಸಂಸ್ಕೃತಿಯ ಅಭಿಯಾನ. ಅದು ಈ ನಾಡು ಒಪ್ಪಿರುವಂತಹ, ಈ ದೇಶ ಒಪ್ಪಿರುವಂತಹ, ಈ ದೇಶದ ಸಂವಿಧಾನ ಬಯಸುವಂತಹ ಸಮಾನತೆಯನ್ನು ಬದುಕಬೇಕು ಅನ್ನುವಂತಹ ಆ ಸಂಸ್ಕೃತಿಯೇ ಬಸವ ಸಂಸ್ಕೃತಿ. ಆ ಹಿನ್ನೆಲೆಯಲ್ಲಿ ಆ ಸಂಸ್ಕೃತಿಯ ಬಿತ್ತುವಂತಹ ಹಿನ್ನೆಲೆಯಲ್ಲಿ ನಾಡಿನ ತುಂಬೆಲ್ಲ ಬಸವ ಸಂಸ್ಕೃತಿ ಅಭಿಯಾನ ಅದು ನಡೆದು ಬಂದು ಮೊನ್ನೆ 10ನೇ ತಾರೀಕಿಗೆ ತಮ್ಮೆಲ್ಲರ ಸಹಕಾರದಿಂದ ಅದು ಯಶಸ್ವಿಯಾಗಿರುವುದನ್ನು ನೀವು ಗುರುತಿಸಿದ್ದೀರಿ. ಮತ್ತೆ ಮತ್ತೆ ನಾನು ಹೇಳಬೇಕಾಗಿಲ್ಲ, ತಾವೆಲ್ಲ ಅದನ್ನು ಅವಲೋಕಿಸಿದ್ದೀರಿ. ಲಿಂಗಾಯತ ಅನ್ನುವಂಥದ್ದು ಎಲ್ಲರನ್ನ ಒಳಗೊಳ್ಳುವ ಸಂಸ್ಕೃತಿ ಅನ್ನುವುದನ್ನು ಆ ಬಸವ ಸಂಸ್ಕೃತಿ ಅಭಿಯಾನದ ವೇದಿಕೆಯಲ್ಲಿ ಬಾಗಲಕೋಟೆಯಲ್ಲಿ ನಾವು ನಿರೂಪಿಸುವ ರೀತಿಯಲ್ಲಿ ಕಾರ್ಯಕ್ರಮವನ್ನು ಮಾಡಿದ್ದೇವೆ.
ಸರ್ಕಾರವು ಸಾಂಪ್ರದಾಯಿಕ ಅಲೆಮಾರಿ ಕುರಿಗಾಯಿಗಳ ಅಧಿನಿಯಮ 2025 ಜಾರಿಗೆ ತಂದಿರುವುದು ಕುರಿಗಾಯಿಗಳ ಸಮುದಾಯಗಳ ದಶಕಗಳ ಹೋರಾಟಕ್ಕೆ ಸಂದ ಜಯವಾಗಿದೆ ಎಂದು ಸಾಂಪ್ರದಾಯಿಕ ಕುರಿಗಾಯಿಗಳ ಹಿತರಕ್ಷಣಾ ಹೋರಾಟ ಸಮಿತಿಯ ಮುಖಂಡರಾಗಿರುವಂಥ ಯಲ್ಲಪ್ಪ ಹೆಗಡೆ ತಿಳಿಸಿದ್ದಾರೆ. ಅವರು ಬಾಗಲಕೋಟೆಯ ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ಸಾಂಪ್ರದಾಯಿಕ ಅಲೆಮಾರಿ ಕುರಿಗಾಯಿಗಳ ಅಧಿನಿಯಮ 2025ರ ಕಾಯ್ದೆ ಜಾರಿಯಿಂದ ಕುರಿಗಾಯಿಗಳಿಗೆ ಕಾನೂನುಬದ್ಧ ಭದ್ರತೆ ದೊರೆಯಲಿದೆ.
ಸಾಂಪ್ರದಾಯಿಕ ಸಂಚಾರಿ ಜೀವನ ಶೈಲಿ, ವ್ಯಕ್ತಿ ಹಾಗೂ ಹಕ್ಕುಗಳಿಗೆ ಸರ್ಕಾರ ಮಾನ್ಯತೆ ನೀಡಿರುವುದು ಕುರಿಗಾಹಿ ವೃತ್ತಿ ಸಮುದಾಯದ ಭವಿಷ್ಯವನ್ನು ಬಲಪಡಿಸುತ್ತದೆ ಎಂದು ಅವರು ವಿಶ್ವಾಸ ವ್ಯಕ್ತಪಡಿಸಿದರು.
ಸುಮಾರು 2-3 ವರ್ಷಗಳಿಂದ ನಾವು ಏನು ಈ ಕುರಿಗಾಯಿಗಳ ಸಮೂಹ ಏನಿದ್ವಿ, ಆ ಸಮೂಹದ ರಕ್ಷಣೆಗಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಕಾಯ್ದೆ ಜಾರಿ ಆಗಬೇಕಂತೇಳಿ ಸರ್ಕಾರ ಮಟ್ಟದಲ್ಲಿ ಸಾಕಷ್ಟು ಒತ್ತಾಯವನ್ನು ಮಾಡ್ತಾ ಹೋರಾಟವನ್ನು ಮಾಡ್ತಾ ಬಂದಿರತಕ್ಕಂಥ ಸಂದರ್ಭ. ಮುಖ್ಯವಾಗಿ ವಿವಿಧ ರೀತಿಯಾಗಿರ್ತಕ್ಕಂಥ ಹಲ್ಲೆಗಳು, ಕೊಲೆ ಪ್ರಕರಣಗಳು ರಾಜ್ಯದ ಧಾರವಾಡ ಜಿಲ್ಲೆ ಬಸವ ಕಲ್ಯಾಣದಲ್ಲಿ ಆಗಿರ್ಬೋದು, ಬೀದರ್ ಜಿಲ್ಲೆ ಆಗಿರ್ಬೋದು, ಬೇರೆ ಬೇರೆ ಜಿಲ್ಲೆಗಳಾಗಿರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲಿಯೂ ಸಹಿತ ಧ್ವನಿಯನ್ನು ಎತ್ತಿದ್ದೀವಿ. ಮುಖ್ಯವಾಗಿ ನಮ್ಮಲ್ಲಿ ಏನು ಶರಣಪ್ಪ ಜಮ್ಮನಕಟ್ಟಿ ಅಂತಕ್ಕಂಥ ಕುರಿಗಾಯಿ ಏನು ಹತ್ಯೆ ಆಯಿತು ಕುರಿ ಕಳ್ಳತನ ಮಾಡ್ತಕ್ಕಂಥ ಸಂದರ್ಭದಲ್ಲಿ, ಅವತ್ತಿನ ಸಂದರ್ಭದಲ್ಲಿ ನಡೆದಿರ್ತಕ್ಕಂಥ ಜಿಲ್ಲೆಯ ಜನರು ಆ ಒಂದು ಹೋರಾಟವನ್ನು ತಾರ್ಕಿಕ ಅಂತ್ಯವನ್ನು ಒಯ್ಯಲಿಕ್ಕೆ ಸಾಧ್ಯ ಆಯಿತು. ಆ ಶರಣಪ್ಪ ಜಮ್ಮನಕಟ್ಟಿಯ ಒಂದು ಕೊಲೆ ಪ್ರಕರಣದ ನಂತರ ರಾಜ್ಯದಲ್ಲಿ ಎಲ್ಲ ಕುರಿಗಾಯಿಗಳಿಗೆ ಇದ್ರ ಬಗ್ಗೆ ಒಂದು ಅರಿವನ್ನು ಮೂಡಿಸುವಂಥ ಕೆಲಸವನ್ನು ನಮ್ಮ ಜಿಲ್ಲೆಯ ಎಲ್ಲ ಮುಖಂಡರು ಮಾಡಿದರ ಪರಿಣಾಮವಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಕಾಯ್ದೆ ಇವತ್ತು ಸರ್ಕಾರ ಮಟ್ಟದಲ್ಲಿ ಅಧಿಕೃತವಾಗಿ ಜಾರಿಯಾಗಿದೆ. ಇದಕ್ಕೆ ಕಾರಣೀಕರ್ತರಾಗಿರ್ತಕ್ಕಂಥ ಎಲ್ಲ ಹೋರಾಟಗಾರರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಅರ್ಪಿಸಲಿಕ್ಕೆ ಇವತ್ತು ನಾವು ಪತ್ರಿಕಾಗೋಷ್ಠಿಯನ್ನು ಕರೆದಿದ್ದೀವಿ. ಈ ಒಂದು ಕಾಯ್ದೆಯಲ್ಲಿ ಇನ್ನೊಂದಿಷ್ಟು ತಿದ್ದುಪಡಿಗಳಾಗಬೇಕಾಗಿದೆ. ಉದಾಹರಣೆಗಾಗಿ ಈ ಸೌಲಭ್ಯಗಳ ವಿಚಾರಕ್ಕೆ ಬಂದಂಗೆ ಸಾಕಷ್ಟು ವಿಚಾರಗಳನ್ನ ಈ ಕಾಯ್ದೆಯಲ್ಲಿದೆ. ಮುಖ್ಯವಾಗಿ ಕುರಿಯನ್ನು ಮೇಯಿಸಲಿಕ್ಕೆ ಅರಣ್ಯದಲ್ಲಿ ಅವಕಾಶವನ್ನು ಕೊಡಬೇಕು ಅಂತೇಳಿ ನಮ್ಮ ಒಂದು ಏನು ಹಕ್ಕೊತ್ತಾಯ ಆಗಿತ್ತು. ಆದರೆ ಈ ಕಾಯ್ದೆಯಲ್ಲಿ ರಿಸರ್ವ್ ಫಾರೆಸ್ಟನ್ನು ಹೊರತುಪಡಿಸಿ, ಮೀಸಲು ಅರಣ್ಯ ಪ್ರದೇಶವನ್ನು ಹೊರತುಪಡಿಸಿ ನೀವು ಕುರಿಯನ್ನು ಮೇಯಿಸಲಿಕ್ಕೆ ಅವಕಾಶವನ್ನು ಕಲ್ಪಿಸಲಾಗಿದೆ. ನಮಗೆ ಗೊತ್ತಿರುವ ಹಾಗೆ ರಾಜ್ಯದಲ್ಲಿರ್ತಕ್ಕಂಥ ಸುಮಾರು 44,000 ಚದರ್ ಕಿಲೋಮೀಟರಿನ ಅರಣ್ಯ ಪ್ರದೇಶ ಇದೆ. ಅದರಲ್ಲಿ ಶೇಕಡ 70% ಮೀಸಲು ಅರಣ್ಯ ಪ್ರದೇಶ ಇದೆ. ಶೇಕಡ 70ಕ್ಕಿಂತಲೂ ಹೆಚ್ಚು ಮೀಸಲು ಅರಣ್ಯ ಪ್ರದೇಶ ಇದೆ. ಉದಾಹರಣೆಗೆ ನಮ್ಮ ಜಿಲ್ಲೆಯಲ್ಲಿ ತಗೊಂಡ್ರೆ ಎಲ್ಲ ಗುಡ್ಡಗಳು ಸಹಿತ ರಿಸರ್ವ್ ಫಾರೆಸ್ಟ್ಗಳಿದ್ದಾವೆ. ಹೀಗಾಗಿ ಕುರಿಗಾಯಿಗಳು ಮೇಯಿಸಲಿಕ್ಕೆ ಆಗೋದಿಲ್ಲ ಅರಣ್ಯ ಪ್ರದೇಶದೊಳಗೆ. ಹಾಗಾಗಿ ಏನು ಆದ ರಿಸರ್ವ್ ಫಾರೆಸ್ಟ್ ಅಂತಕ್ಕಂಥದ್ದನ್ನು ಏನು ಈ ಬಳಸಿದ್ದಾರೆ ಅದನ್ನು ತಿದ್ದುಪಡಿ ಮಾಡಬೇಕಂತೇಳಿ ಸರ್ಕಾರಕ್ಕೆ ನಾವು ಮನವಿಯನ್ನು ಮಾಡ್ಕೊಳ್ಳೋರು ಮುಂದಿನ ದಿನಮಾನದಲ್ಲಿ. ಮತ್ತು ಕೆಲವು ಅಂಶಗಳನ್ನು ಸೇರ್ಪಡೆ ಮಾಡಬೇಕಂತೂ ನಮ್ಮದು ಮನವಿ ಇದೆ. ಯಾವ ಅಂಶಗಳು ಅಂತಂದರೆ, ಕುರಿಗಾಯಿಗಳಲ್ಲದವರು ಕುರಿಗಾಯಿಗಳ ಸೌಲಭ್ಯಗಳನ್ನು ಸದುಪಯೋಗ ತಗೊಳ್ತಾ ಇದ್ದಾರೆ. ಇವತ್ತೇನಾಗಿದೆ, ನಿಜವಾಗ್ಲೂ ಕುರಿಕಾಯಿಯವರು ಯಾವ ಸೌಲಭ್ಯಗಳನ್ನು ತೆಗೆದುಕೊಳ್ತಿಲ್ಲ. ಕುರಿ ಕಾಯ್ದೆ ಇರತಕ್ಕಂಥ ವ್ಯಕ್ತಿಗಳು ಕುರಿಗಾಯಿಗಳ ಸೌಲಭ್ಯವನ್ನು ತೆಗೆದುಕೊಂಡವರಿಗೆ ಅವರಿಗೂ ಸಹಿತ ಈ ಕೇಸ್ ರಿಜಿಸ್ಟರ್ ಆಗಬೇಕು. ಇದ್ರ ಪ್ರಕಾರ ಅವ್ರ ಮೇಲೆ ಪ್ರಕರಣ ದಾಖಲಾಗಿ ಅವ್ರ ಮೇಲೂ ಸಹಿತ ಆ ವಸೂಲಾತಿ ಏನು ಸೌಲಭ್ಯವನ್ನು ತೆಗೆದುಕೊಂಡಿರ್ತಾರೆ ಅದರ ನಷ್ಟ ಪರಿಹಾರವನ್ನು ವಸೂಲಾತಿ ಮಾಡಬೇಕಂತ ಅಂಶಗಳನ್ನ ನಾವು ಇಟ್ಟಿದ್ದೀವಿ. ಆದರೆ ಇದರಲ್ಲಿ ಎಲ್ಲಿಯೂ ಸಹಿತ ಮೆನ್ಷನ್ ಇಲ್ಲ. ಹಾಗಾಗಿ ಮುಂದಿನ ದಿನಮಾನಗಳಲ್ಲಿ ಇನ್ನೂ ಸಾಕಷ್ಟು ವಿಷಯಗಳನ್ನು ಸೇರ್ಪಡೆ ಮತ್ತು ತಿದ್ದುಪಡಿ ವಿಚಾರಗಳಾಗಿ ಒಂದು ಸಭೆಯನ್ನು ಕರೆದು ಒಂದು ತೀರ್ಮಾನವನ್ನು ಮಾಡಿ ಚಳಿಗಾಲದ ಅಧಿವೇಶನ ಸಂದರ್ಭದಲ್ಲಿ ಸರ್ಕಾರಕ್ಕೆ ಒಂದು ಬೃಹತ್ ಪ್ರಮಾಣದ ಕುರಿಗಾಯಿಗಳ ರಾಜ್ಯ ಮಟ್ಟದ ಒಂದು ಸಮಾವೇಶವನ್ನು ಮಾಡಿ ನಾವು ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸುವುದಕ್ಕೆ ಕೆಲವು ಬದಲಾವಣೆಗಳನ್ನು ಸೂಚಿಸಬೇಕು ಅಂತೇಳಿ ಎಲ್ಲ ಮಂತ್ರಿ ಮಹೋದಯರಾಗಿರ್ಬೋದು, ಅರಣ್ಯ ಇಲಾಖೆ ಸಚಿವರಾಗಿರ್ಬೋದು, ನಮ್ಮ ಪಶುಸಂಗೋಪನೆ ಇಲಾಖೆ ಸಚಿವರಾಗಿರ್ಬೋದು, ಮಾನ್ಯ ಮುಖ್ಯಮಂತ್ರಿಗಳಾಗಿರ್ಬೋದು, ಎಲ್ಲರನ್ನೂ ಕರೆಸಿ ನಿಜವಾಗ್ಲೂ ಕುರಿಗಾಯಿಗಳಿಗೆ ಏನೆಲ್ಲ ಬದಲಾವಣೆಗಳಾಗಬೇಕು, ಅವ್ರ ಮೇಲೆ ಇನ್ನಷ್ಟು ವಿಚಾರಗಳನ್ನು ಯಾವ ರೀತಿ ತರಬೇಕು ಅಂತಕ್ಕಂಥ ವಿಚಾರವನ್ನು ಒಂದು ಸಮಾವೇಶವನ್ನು ಮಾಡಿ ಆ ಸಮಾವೇಶದ ಮುಖಾಂತರ ಸರ್ಕಾರಕ್ಕೆ ಅಭಿನಂದನೆ ಸಲ್ಲಿಸೋದ್ರ ಮುಖಾಂತರವಾಗಿ ಇನ್ನಷ್ಟು ಕುರಿಗಾಯಿಗಳ ರಕ್ಷಣೆಗೆ ಬದ್ಧ ಆಗಬೇಕು ಸರ್ಕಾರ ಅಂತಕ್ಕಂಥ ವಿಷಯವನ್ನು ನಾವು ಮಂಡಿಸಬೇಕು ಅಂತಕ್ಕಂಥ ತೀರ್ಮಾನಕ್ಕೆ ಈಗಾಗಲೇ ಬಂದಿದ್ದೇವೆ. ಇನ್ನಷ್ಟು.
ಬಹುದಿನಗಳಿಂದ ನಾವು ಕುರಿಗಾಯಿಗಳಿಗೆ, ಸಂಚಾರಿ ಕುರಿಗಾಯಿಗಳಿಗೆ ಆಗಿರ್ಬೋದು, ಲೋಕಲ್ ಕುರಿಗಾಯಿಗಳಾಗಿರ್ಬೋದು, ಮೇಯ್ಸಕ್ಕೆ ಹೋದಾಗ ಮತ್ತು ಸಂಚಾರಿ ಕುರಿಗಾಯಿಗಳು ಕುಟುಂಬ ಸಮೇತವಾಗಿ ಇಲ್ಲಿ ಬಂದಿದ್ದಾಗ ಅವರು ಕಟ್ಗೆ ತರಕ್ಕೆ ಹೋಗಿರ್ಬೋದು, ನೀರು ತರಕ್ಕೆ ಹೋಗಿರ್ಬೋದು. ಇಂಥ ಸಮಯದಲ್ಲಿ ಭಾಳ ತೊಂದರೆಗಳಾಕ್ಕಿದ್ದು ಹೆಣ್ಮಕ್ಳಿಗೆ ಆಗಿರ್ಬೋದು, ಗಂಡು ಮಕ್ಕಳಿಗೆ ಆಗಿರ್ಬೋದು. ಮತ್ತು ಒಂದು ಸತಿ ಕುರಿ ತೊಗೊಂಡು ಇಸ್ಕೊಂಡು ಹೋಗಿ ಶೈ ಹತ್ತಂದ್ರೆ ಪದೇ ಪದೇ ಕುರಿ ದಡ್ಡಿಗೆ ಬಂದು ತುಡುಗು ಮಾಡೋದು. ಅಂದ್ರೆ ಕುರಿಗಾಯಿಗಳು ಮುಗ್ಧರು ಅಂದ್ರೆ ಬೇರೆ ಬೇರೆದವರೆಲ್ಲರೂ ಭಾಳ ದಬ್ಬಾಳಿಕೆಯನ್ನು ಮಾಡ್ತಿದ್ದರು. ದಬ್ಬಾಳಿಕೆ ಮಾಡಿದರೂ ಸಹ ಕುರಿಗಾಯಿಗಳು ನಮ್ಗೆ ಈ ಥರ ಆಕ್ಕತಿ ಅಂತ ಎಲ್ಲೂ ಬಂದು ಹೇಳ್ಕೊತಿದ್ದಿಲ್ಲ. ಅದಕ್ಕೆ ನಾವೆಲ್ಲರೂ ತಿಳಿದವರು, ಎಲ್ಲ ಜಾತಿ ವರ್ಗದವರು ಕುರಿಗಾಯಿಗಳನ್ನು ಕುರಿ ಸಾಕ್ತಾರೆ, ಕುರುಬರಷ್ಟ ಕುರಿಗಳನ್ನು ಕಾಯೋದಿಲ್ಲ. ಅದಕ್ಕೆ ಎಲ್ಲ ಸಮಾಜದ ವರ್ಗದವರು, ಎಲ್ಲ ನಮ್ಮ ಸಹೋದರರು, ನಾವು ಎಲ್ಲರೂ ಕೂಡಿ ಇದನ್ನು ಹೋರಾಟ ಮಾಡಿ ಸರ್ಕಾರದ ಗಮನಕ್ಕೆ ತಂದು, ಸಂಚಾರಿ ಕುರಿಗಾಯಿಗಳು ಬಂದಾಗ ಅವ್ರಿಗೊಂದು ಕಾಯ್ದೆ, ಜಗಳ ತೆಗೆದ್ರೆ ಯಾರೇನು ಪೊಲೀಸ್ ಸ್ಟೇಷನ್ಗೆ ಹೋದ್ರೆ ಪೊಲೀಸರು ಯಾರು ಹಚ್ಕೋತಿದ್ದಿಲ್ಲ. ಆ ಸಂದರ್ಭದಾಗ ಪಾಪ ಹೋಗೋದು, ರೊಕ್ಕ ಕೊಡೋದು, ಹಂಗೆ ಬರೋದು ಆಗೋದ್ರಿಂದ ಇದಕ್ಕೊಂದು ಹೋರಾಟ, ಒಂದು ಕಾನೂನು ಅಂತ ಮಾಡಿದ್ರೆ ಸ್ವಲ್ಪ ಜನ ಇದನ್ನ ಅಕ್ಕಾರ ಅಂಥೇಳಿ ಎಲ್ಲರೂ ಹೋರಾಟ ಮಾಡಿ ಸರ್ಕಾರದ ಗಮನಕ್ಕೆ ತಂದು ಮೊನ್ನೆ ಸೆಷನ್ ಒಳಗೆ ನಮ್ಮ ಭೀಮಸೇನ್ ಚಿಮ್ಮನಕಟ್ಟಿಯವರು, ಜೆ.ಟಿ. ಪಾಟೀಲರು ಮತ್ತು ಬೇರೆ ಬೇರೆ ಇನ್ನೂ MLAಗಳು, ಎಲ್ಲ ಪಕ್ಷದ MLAಗಳು ಇದಕ್ಕೆ ಸಪೋರ್ಟ್ ಮಾಡಿ ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಅರಣ್ಯ ಇಲಾಖೆದ ಸಚಿವರು, ಪಶುಸಂಗೋಪನಾ ಸಚಿವರು ಮೀಟಿಂಗ್ ಮಾಡಿ ಇದಕ್ಕೊಂದು ಕಾನೂನು ಮಾಡೋನು ಅಂತೇಳಿ ನಮಗೆ ಇದಕ್ಕೊಂದು ಕಾನೂನು ಮಾಡ್ಯಾರ. ನಮಸ್ಕಾರ, ನಾನು ಸುವರ್ಣ ನಾಗರಾಳ್, ಹಾಲು ಮತ್ತು ಮಹಾಸಭಾ ರಾಜ್ಯ ಸಂಘಟನಾ ಕಾರ್ಯದರ್ಶಿ. 2-3 ದಿನಗಳಿಂದ ಮೀಡಿಯಾಗಳಲ್ಲಿ ಕುರುಬರನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರ್ಪಡೆ ಮಾಡಿಬಿಡ್ತಾರ, ಸಿದ್ದರಾಮಯ್ಯ ಅವರಿಗೆ ಸುಜಾತಿ ಪ್ರೀತಿ ಬಂದುಬಿಟ್ಟೈತಿ, ಅದು ಇದು ಅಂತ ಬೇರೆ ಬೇರೆ ಕಡೆಗಳೆಲ್ಲ ವಾಲ್ಮೀಕಿ ಸಮಾಜದ MLAಗಳಾಗಿರ್ಬೋದು ಮತ್ತು ವಾಲ್ಮೀಕಿ ಸಮಾಜದ ಮುಖಂಡರುಗಳಾಗಿರ್ಬೋದು, ನಾವು ದಂಗೆ ಏಳ್ತೀವಿ, ನಾವು ಇದನ್ನು ಮಾಡಿದ್ರೆ ಅದು ಮಾಡ್ತೀವಿ ಅಂತೇಳ್ಬಿಟ್ಟು ಆ ಮೀಡಿಯಾಗಳಲ್ಲೆಲ್ಲ ಸುದ್ದಿ ಮಾಡಕತ್ತಾರ. ನಾವು ಕಾಗಿನೆಲೆಯಿಂದ ಕಾಗಿನೆಲೆ ಜಗದ್ಗುರುಗಳಾದಂಥ ನಿರಂಜನಾನಂದಪುರಿ ಸ್ವಾಮಿಗಳು, ಆಮೇಲೆ ಈಶ್ವರಪ್ಪನವರು, ಸಮಾಜದ ಬೇರೆ ಬೇರೆ ಮುಖಂಡರುಗಳೆಲ್ಲರೂ ಕಾಗಿನೆಲೆಯಿಂದ ಬೆಂಗಳೂರುವರೆಗೂ ಪಾದಯಾತ್ರೆ ಹೋದ್ವಿ, ಕುರುಬರನ್ನ ಎಸ್ಟಿಗೆ ಸೇರಿಸ್ಬೇಕು ಅಂತ. ಆಲ್ರೆಡಿ ಕುರುಬರು 3 ಜಿಲ್ಲೆಗಳಲ್ಲಿ ಎಸ್ಟಿಯಲ್ಲಿದ್ದೀವಿ, ಗೊಂಡ, ರಾಜಗೊಂಡ, ಕುರುಬ ಅಂತ. ಕೊಡಗಿನಲ್ಲಿ ಕುರುಬ ಎಸ್ಟಿನೇ ಇದ್ದೀವಿ, ಅದನ್ನು ಬ್ರಕೆಟಲ್ಲಿ ಇಟ್ಟಾರೆ. ಅದನ್ನು ತೆಗೀರಿ ಅಂತ ನಾವು ಕೇಂದ್ರ ಸರ್ಕಾರಕ್ಕೆ ಒತ್ತಾಯನ ಮಾಡಿದ್ದೀವಿ. ಅದನ್ನು BJP ಸರ್ಕಾರ ಇದ್ದಾಗ ಬಸವರಾಜ ಬೊಮ್ಮಾಯಿ ಅವರು ಶಿಫಾರಸು ಮಾಡಿದ್ರು. ಅದು ಈಗ ಏನೋ ಒಂದು ತಿದ್ದುಪಡಿಗೆ ವಾಪಸ್ ಬಂದು ಅದನ್ನು ವಾಪಸ್ ಕಳ್ಸಕ್ಕೆ ಮಾತ್ರ ಸಿದ್ದರಾಮಯ್ಯವರು ಇದಕ್ಕೆ ಆಸಕ್ತಿ ತೋರ್ಸ್ಯಾರ ಹೊರತಾಗಿ ಸಿದ್ದರಾಮಯ್ಯವರು ಇದನ್ನು ಮುತುವರ್ಜಿನೂ ಮಾಡಿಲ್ಲ. ನಾವು ಅಷ್ಟೊಂದು ಪಾದಯಾತ್ರೆ ಮಾಡಿದರೂ ನಾವು ನಿಮ್ಮ ಜೊತೆಗದೀವಿ, ಸಪೋರ್ಟ್ ಅದೀವಿ ಅಂತಲೂ ಹೇಳಿಲ್ಲ. ದಯಮಾಡಿ ಇದನ್ನು ಬೇರೆ ಸಮಾಜದವರು ಸ್ವಲ್ಪ ಅರ್ಥ ಮಾಡಿಕೊಂಡು ಮಾತಾಡಬೇಕು. ಕುರುಬ ಸಮಾಜದವರಿಗೆ ನಿಮ್ಗೆ ಬುದ್ಧಿ ಇಲ್ಲೇನು ಹಂಗೋ ಹಿಂಗಂದ್ರೆ ಕುರುಬ ಸಮಾಜ ಎದ್ದು ನಿಂತು ಹೋರಾಟ ಮಾಡಕ್ಕೆ ನಿಂತ್ರೆ ಮುಂದಿನ ಪರಿಣಾಮ ಬೇರೆ ಆಗುತ್ತೆ. ಅದಕ್ಕೆ ಮಾತಾಡಬೇಕಾದ್ರೆ ದಯಮಾಡಿ ಸ್ವಲ್ಪ ಎಚ್ಚರದಿಂದ ಮಾತಾಡ್ರಿ. ದಯಮಾಡಿ ನಾ ಈ ಮೂಲಕ ಕೇಳಿಕೊಳ್ಳೋದು ಏನಂದ್ರೆ, ಕುರುಬರು ನಾವು ಎಷ್ಟೇ ಆಗೇ ಹಾಕಿವಿ, ಆಲ್ರೆಡಿ ಎಷ್ಟೇ ಇದೀವಿ, ಹೊಸ್ದಾಗೇನು ನಾವು ಹಕ್ಕನ್ನು ಕೇಳಾಕತ್ತಿಲ್ಲ. ಮೊದಲಿಗಿಂದನೂ ಬ್ರಿಟಿಷರ ಕಾಲದಾಗಿಂದನೂ ಪರಿಶಿಷ್ಟ ಪಂಗಡಕ್ಕೆ ಸೇರಿದವ್ರು ಅದೀವಿ. ಅದನ್ನು ಇಡೀ ಕರ್ನಾಟಕಕ್ಕೆ ವಿಸ್ತರಣೆ ಮಾಡಿರಿ ಅಂತ ನಮ್ಮ ಹಕ್ಕೊತ್ತಾಯ ಇದೆ. ಈ ಮೀಡಿಯಾದ ಮೂಲಕ ಕೇಳ್ಕೊಳ್ಳೋದಿಷ್ಟೇ, ಜಾತಿ ಜಾತಿಗಳಲ್ಲಿ ವಿಷ ಬೀಜವನ್ನು ಬಿತ್ತಿ ಜಗಳ ಹಚ್ಚಿ ಮೋಜು ನೋಡುವಂಥದ್ದು ಆಗಬಾರ್ದು. ದಯಮಾಡಿ ಎಲ್ಲರದು ಅವ್ರವ್ರ ಹಕ್ಕು ಅವ್ರಿಗೆ ಸಿಗ್ತೈತಿ, ಶಾಂತ ರೀತಿಯಿಂದ ಹೋಗ್ಬೇಕನ್ನೋದೇ ನಮ್ಮ ಕುರುಬರ ಉದ್ದೇಶ. ಮತ್ತು ಅವರೇನಾದರೂ ದಂಗೆ ಹೇಳ್ತೀವಿ ಅಂದ್ರೆ ಅದಕ್ಕೆ ನಾವು ರೆಡಿ, ನಾವು ದಂಗೆ ಹೇಳ್ತೀವಿ. ಸುವರ್ಣ ನಾಗರ, ಹಾಲ್ಮತ್ತ ಮಹಾಸಭಾ ರಾಜ್ಯ ಸಂಘಟನಾ ಕಾರ್ಯದರ್ಶಿ.